ನಮಸ್ತೆ, ನಾನು ಕಷ್ಟ ಪರಿಹಾರ, ವಿವಾಹ ಭಾಗ್ಯ, ಸಂತಾನ ಭಾಗ್ಯ, ಕೆಲಸ ಸಿಗಲು, ಗ್ರಹಗಳ ದೋಷ ನಿವಾರಣೆ ಆಗಲು ಪರಿಹಾರಗಳನ್ನು ಹೇಳ್ತೇನೆ. ಶುಕ್ರನ ಪರಿಹಾರಕ್ಕೆ ಆಕಳಿಗೆ ಅಂದರೆ ಹಸುವಿಗೆ ಹಸಿರು ಹುಲ್ಲು ತಿನ್ನಿಸಿ ತುಂಬ ಒಳ್ಳೆಯದಾಗುತ್ತದೆ. ಅದಕ್ಕೆ ಕಾಳುಗಳನ್ನು ನೆನೆಸಿ ಕೊಡಬಹುದು, ಹೆಸರು ಕಾಳು, ಕಡಲೆಕಾಳು. ಮತ್ತು ದೇವಿ ಪೂಜೆ, ದುರ್ಗಿ, ಕಾಳಿ, ಬನಶಂಕರಿ, ಎಲ್ಲಮ್ಮ ಈ ಥರದ ದೇವಿ ಪೂಜೆ ಮಾಡೋದ್ರಿಂದನೂ ಶುಕ್ರ ಪರಿಹಾರ ಆಗುತ್ತದೆ, ಶಾಂತಿ ಮಾಡಿದ ಹಾಗೆ ಆಗುತ್ತದೆ. ಹೆಣ್ಣು ಮಕ್ಕಳಿಗೆ ಗೌರವ ಕೊಡಿ, ಹೆಣ್ಣು ಮಕ್ಕಳಿಗೆ ಸಿಹಿ ಕೊಡಿ, ಸಣ್ಣ ಸಣ್ಣ ಹೆಣ್ಣು ಮಕ್ಕಳಿಗೆ, ಇದರಿಂದ ಒಳ್ಳೆಯದಾಗುತ್ತದೆ. ಚಂದ್ರನಿಗೆ ತಾಯಿಯ ಆಶೀರ್ವಾದ ಪಡೆಯಿರಿ, ತಾಯಿ ಇದ್ದರೆ. ತಾಯಿ ಇಲ್ಲದವರು ದೇವಿ ಲಕ್ಷ್ಮೀ, ಪಾರ್ವತಿ, ಗೌರಿ ಪೂಜೆ ಮಾಡಿದರೆ ಒಳ್ಳೆಯದು. ಹುಣ್ಣಿಮೆ ದಿನ ಹಾಲಿನ ಅಭಿಷೇಕ ಮಾಡಿದರೆ ಶಿವನಿಗೆ ಒಳ್ಳೆಯದಾಗುತ್ತದೆ. ಅಥವಾ ಹಾಲು ಅಥವಾ ನೀರನ್ನು ತಲೆದಿಂಬಿನ ಹತ್ತಿರ ಇಟ್ಟುಕೊಂಡು ಅದನ್ನು ಬೆಳಗ್ಗೆ ಗಿಡಗಳಿಗೆ ಹಾಕಿದರೆ ತುಂಬ ಒಳ್ಳೆಯದು. ಶನಿಗೆ ಕಾಗೆಗಳಿಗೆ ಆಹಾರ ಹಾಕಿ ಅಥವಾ ಹನುಮಂತನಿಗೆ ವೀಳ್ಯದೆಲ ವೀಳ್ಯದೆಲೆಯ ಹಾರ ಮಾಡಿ ಹಾಕಿ, ಉದ್ದಿನ ವಡೆ ಹಾರ ಹಾಕಿ, ಅದರಿಂದ ಒಳ್ಳೆಯದಾಗುತ್ತದೆ. ಗುರುವಿಗೆ ತಂದೆಯ ಆಶೀರ್ವಾದ ಪಡೆಯಿರಿ, ಇಲ್ಲ ಗುರುಗಳ ಪೂಜೆ ಮಾಡಿ. ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ, ದತ್ತಾತ್ರೇಯ ಹೀಗೆ ಗುರುಗಳ ಪೂಜೆ ಮಾಡಬಹುದು. ದೇವಸ್ಥಾನಗಳಿಗೆ ಹಳದಿ ವಸ್ತ್ರದ ಜೊತೆ ಕಡಲೆಕಾಳು ದಾನ ಮಾಡಿ. ಬುಧನಿಗೆ ಚಿಕ್ಕ ಹೆಣ್ಣು ಮಕ್ಕಳಂದರೆ ಐದರಿಂದ ಹತ್ತು ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಸಿಹಿ ಪದಾರ್ಥ ಕೊಡಿ. ಅಲಂಕಾರಿಕ ವಸ್ತುಗಳನ್ನು ಕೊಡಬಹುದು, ಬಳೆ ಈ ಥರ. ಹೆಸರು ಕಾಳು ದಾನ ಮಾಡಿ ಹಸಿರು ಬಟ್ಟೆಯಲ್ಲಿ ಸುತ್ತಿ. ರಾಹುವಿಗೆ ಇದ್ದಲು, ಬಾದಾಮಿ, ಸಿಪ್ಪೆ ಇರೋ ತೆಂಗಿನಕಾಯಿ, ಮೂಲಂಗಿ ಅದನ್ನು ನೀರಿಗೆ ಬಿಡಿ. ನೀಲಿ ಬಟ್ಟೆ ದಾನ ಅಥವಾ ದುರ್ಗಾ ಜಪ ಮಾಡಿದರೆ, ಓಂ ಹ್ರೀಂ ದುಮ್ ದುರ್ಗಾಯ ನಮಃ ಎಂದು ಜಪ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಕೇತುವಿಗೆ ನಾಯಿಗಳಿಗೆ ಆಹಾರ ಹಾಕಿ. ಮಂಗಳನಿಗೆ ಸಿಹಿ ದಾನ, ತೊಗರಿ ಬೇಳೆ ಕೆಂಪು ಬಟ್ಟೆನ ದಾನ ಮಾಡ್ಬೋದು. ದಾನ ಅಂದರೆ ದೇವಸ್ಥಾನಕ್ಕೆ ಕೊಡಬಹುದು. ಊಟ ಮಾಡುವ ಮೊದಲು ಆಹಾರದಲ್ಲಿ ಸ್ವಲ್ಪ ಭಾಗ ಪ್ರಾಣಿಗಳಿಗೆ ಹಾಕಿ ಮತ್ತು ಬೆಳ್ಳಿ ಸರ ಹಾಕಿಕೊಂಡರೂ ಬೇಗ ರಾಹುದೋಷ ಕಮ್ಮಿ ಆಗುತ್ತದೆ. ರವಿಗೆ ಬೆಲ್ಲ ಮತ್ತು ಗೋಧಿಯನ್ನು ಹರಿಯುವ ನೀರಿಗೆ ಹಾಕಿ ಅಥವಾ ಪಾಯಸ ಮಾಡಿ ದೇವರಿಗೆ ಅರ್ಪಿಸಿ. ಹಾಲು ಅಥವಾ ನೀರನ್ನು ದಿಂಬಿನ ಕೆಳಗೆ ಇಟ್ಟು ಮಾಡಿದರೆ ಚಂದ್ರನ ದೋಷ ನಿವಾರಣೆ ಆಗುತ್ತದೆ. ಮದುವೆಗೋಸ್ಕರ ಅಂದರೆ ಬೇಗ ವಿವಾಹವಾಗಲು ಬೇವಿನ ಮರಕ್ಕೆ ನೀರು ಹಾಕಿ, ಸಾಧ್ಯವಾದರೆ ಪೂಜೆ ಮಾಡಿದರೆ ಒಳ್ಳೆಯದು. ಮಾಳೆ ಬಾಳೆ ಮರಕ್ಕೆ ನೀರು ಹಾಕಿ ಮೂರು ಅರಿಶಿನ ಕೊಂಬನ್ನು ಗಣಪತಿಗೆ ಅರ್ಪಿಸಿ ಅದನ್ನು ದಾರದಲ್ಲಿ ಕಟ್ಟಿಬಿಟ್ಟು ಅದರಿಂದ ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತದೆ.